ನಮಸ್ಕಾರ, ನಾನು ಸಪ್ನ. ದೇಶದಲ್ಲಿ ಬಿಜೆಪಿ ನೇತೃತ್ವದ ಎನ್ಡಿಎ ಸರ್ಕಾರ ಆಡಳಿತಕ್ಕೆ ಬಂದು ಬರೋಬ್ಬರಿ 11 ವರ್ಷ ಆಗಿದೆ. ಈ ಅವಧಿಯಲ್ಲಿ ಪ್ರಧಾನಿ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಜನಪರ ಯೋಜನೆಗಳನ್ನು ತಂದಿದ್ದಕ್ಕಿಂತ ಹೆಚ್ಚಾಗಿ ಜನವಿರೋಧಿ ಯೋಜನೆಗಳನ್ನು ಜಾರಿಗೆ ತಂದು ಜನರನ್ನ ಸಂಕಷ್ಟಕ್ಕೆ ದೂಡಿದ್ದೇ ಹೆಚ್ಚು. ಆರ್ಥಿಕತೆಯಲ್ಲಿ ನಾವು ಸುಧಾರಣೆಯನ್ನ ತರ್ತೀವಿ ಅಂತ ಹೇಳ್ಕೊಂಡು ಒಂದು ದೇಶ ಒಂದು ತೆರಿಗೆ ಹೆಸರಿನಲ್ಲಿ ಸರಕು ಮತ್ತು ಸೇವಾ ತೆರಿಗೆ ಅಂದ್ರೆ GSTಯನ್ನ ದೇಶದ ಜನರ ಮೇಲೆ ಹೇರಿತ್ತು. GST ಜಾರಿಗೆ ಬಂದು ಬರೋಬ್ಬರಿ 8 ವರ್ಷಗಳು ಗತಿಸಿದಾವೆ. ಆದರೂ ಕೂಡ ಆರ್ಥಿಕತೆ ಇನ್ನೂ ಕೂಡ ಸುಧಾರಿಸಿಲ್ಲ. ಬದಲಾಗಿ ರಾಜ್ಯ ಸರ್ಕಾರಗಳು ತಮ್ಮ ತೆರಿಗೆ ಪಾಲಿಗಾಗಿ ಹೋರಾಟ ನಡೆಸಬೇಕಾದ ಅನಿವಾರ್ಯತೆ ಇದೀಗ ಸೃಷ್ಟಿಯಾಗಿದೆ. ಇಷ್ಟು ಮಾತ್ರ ಅಲ್ಲದೆ ದೇಶದಲ್ಲಿ ಇಂದಿಗೂ ಕೂಡ 17 ಲಕ್ಷ ಜನರು ಆಹಾರದ ಕೊರತೆಯಿಂದ ಸಾಯ್ತಾ ಇದ್ದಾರೆ. ಆದರೂ ಕೂಡ ಮೋದಿ ಸರ್ಕಾರ ಹಾಲು, ಮೊಸರು, ತುಪ್ಪ, ಗೋಧಿ ಹಿಟ್ಟು ಸೇರಿದಂತೆ ಪ್ರತಿಯೊಂದು ಅಗತ್ಯ ವಸ್ತು ಸೇರಿದಂತೆ ಸಾವಯವ ಗೊಬ್ಬರದ ಮೇಲೂ ಕೂಡ GSTನ ಹಾಕಿ ಜನರನ್ನ ಮತ್ತಷ್ಟು ಲೂಟಿ ಮಾಡ್ತಾ ಇದೆ. GST ಜೊತೆಗೆ ದೇಶದಲ್ಲಿ ಸಂಪೂರ್ಣವಾಗಿ ಕ್ಯಾಶ್ಲೆಸ್ ಅಂದ್ರೆ ನಗದು ರಹಿತ ಆರ್ಥಿಕತೆ ತರಬೇಕು ಅಂತ ಮೋದಿ ಅವರು ಕರೆನ ಕೊಟ್ಟಿದ್ರು. ಇ ವ್ಯಾಲೆಟ್ ಹಾಗೂ ಇನ್ನಿತರ ಡಿಜಿಟಲ್ ಪಾವತಿ ವಿಧಾನಗಳನ್ನ ಬಳಸುವಂತೆ ಜನರನ್ನ ಉತ್ತೇಜಿಸಿದ್ರು. ಏನೇನಿದ್ರು ಡಿಜಿಟಲ್ ಯುಗ ಅಂತ ಹೇಳಿದ್ರು. ಅದರಂತೆಯೇ ಭಾರತದ ಜನಪ್ರಿಯ ಪೇಮೆಂಟ್ ಪ್ಲಾಟ್ಫಾರ್ಮ್ ಆಗಿರೋ UPI ಹೊಸದೊಂದು ದಾಖಲೆನ ನಿರ್ಮಾಣ ಮಾಡಿದೆ. ವಿತ್ತೀಯ ವರ್ಷ 2017-18ರಲ್ಲಿದ್ದ 1 ಲಕ್ಷ ಕೋಟಿ ರೂಗಳಷ್ಟಿದ್ದ UPIನ ವಹಿವಾಟಿನ ಮೌಲ್ಯ 2023-24ರ ಹಣಕಾಸು ವರ್ಷದ ವೇಳೆಗೆ 138%ರಷ್ಟು ಏರಿಕೆಯಾಗಿ 200 ಲಕ್ಷ ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ ಅಂತ ಕೇಂದ್ರ ಹಣಕಾಸು ಸಚಿವಾಲಯ ತಿಳಿಸಿದೆ. ಹಲವು ಬ್ಯಾಂಕ್ಗಳು ಒಂದಾಗಿ ಹಣ ಪಾವತಿಗೆ ಮತ್ತು ವರ್ಗಾವಣೆಗೆ ಇರೋ ಬೇರೆ ಬೇರೆ ವ್ಯವಸ್ಥೆಗಳನ್ನು ಏಕೀಕರಿಸಿ ಮಾಡಿದ ಪಾವತಿ ವ್ಯವಸ್ಥೆ UPI ಅಂದ್ರೆ ಯೂನಿಫೈಡ್ ಪೇಮೆಂಟ್ಸ್ ಇಂಟರ್ಫೇಸ್. ಇತ್ತೀಚಿನ ದಿನಗಳಲ್ಲಿ UPI ಭಾರತದಲ್ಲಿ ವಹಿವಾಟುಗಳಿಗೆ ಅತ್ಯಂತ ಜನಪ್ರಿಯ ಮಾರ್ಗ ಆಗಿದೆ. ಜನರು ನಗದು ವ್ಯವಹಾರ ಮಾಡೋದು ಸಂಪೂರ್ಣ ಕಡಿಮೆ ಆಗ್ತಾ ಇದ್ದು ಆನ್ಲೈನ್ ಪಾವತಿ ವಿಧಾನವನ್ನೇ ಅವಲಂಬಿಸಿದ್ದಾರೆ. ಸದ್ಯದ ಮಟ್ಟಿಗೆ ದೇಶದಲ್ಲಿ UPI ಬಳಕೆಗೆ ಯಾವುದೇ ಶುಲ್ಕ ಇಲ್ಲ. ಹೀಗಾಗಿ ಜನರು ಫೋನ್ ಪೇ, ಗೂಗಲ್ ಪೇ ಸೇರಿದಂತೆ ಹಲವು ರೀತಿಯ ಆನ್ಲೈನ್ ಪಾವತಿ ವೇದಿಕೆಗಳ ಮೂಲಕ ಹಣಕಾಸಿನ ವಹಿವಾಟನ್ನು ನಡೆಸ್ತಾ ಇದ್ದಾರೆ. ಒಂದ್ ವೇಳೆ ಸರ್ಕಾರ UPI ಬಳಕೆ ಮೇಲೆ ಶುಲ್ಕ ವಿಧಿಸೋದಕ್ಕೆ ಆರಂಭ ಮಾಡಿದ್ರೆ ಬಹುತೇಕರು UPI ಬಳಕೆ ಮಾಡೋದನ್ನೇ ನಿಲ್ಲಿಸಬಹುದು ಅನ್ನೋ ವಿಚಾರ ಒಂದು ಸರ್ವೆಯಲ್ಲಿ ಬಯಲಾಗಿದೆ.
ಹೌದು, UPI ಬಳಕೆಯಲ್ಲಿ ವಹಿವಾಟು ಶುಲ್ಕವನ್ನ ಕೇಂದ್ರ ಸರ್ಕಾರ ಹೇರಿದ್ರೆ ಭಾರತದಲ್ಲಿ ಮೂರನೇ ಎರಡರಷ್ಟು, ಅಂದ್ರೆ ಅಂದಾಜು 75%ರಷ್ಟು ಬಳಕೆದಾರರು UPI ಪಾವತಿಯನ್ನ ಸ್ಥಗಿತಗೊಳಿಸೋ ಸಾಧ್ಯತೆ ಇದೆ ಅಂತ ಇತ್ತೀಚಿನ ಸಮೀಕ್ಷಾ ವರದಿಯಲ್ಲಿ ಹೇಳಲಾಗಿದೆ. UPI ಬಳಕೆ ಸೇರಿದಂತೆ ಸರ್ಕಾರ ಬಡವರ ಮೇಲೆ ಹೇರಿದ GST ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಈಗ UPI ಬಳಕೆ ಮೇಲೆ ವಹಿವಾಟು ಶುಲ್ಕ ಹೇರೋ ವಿಚಾರಕ್ಕೆ ಬರೋಣ. ಮೊದಲೇದಾಗಿ ಲೋಕಲ್ ಸರ್ಕಲ್ಸ್ ಎಂಬ ಸಂಸ್ಥೆ ಆನ್ಲೈನ್ ಮೂಲಕ ಸರ್ವೆಯೊಂದನ್ನು ನಡೆಸಿದೆ. ಈ ಸಂಸ್ಥೆ ದೇಶದ 364 ಜಿಲ್ಲೆಗಳಲ್ಲಿ ಒಟ್ಟು 42,000 ಮಂದಿಯನ್ನ ಆನ್ಲೈನ್ ಮೂಲಕ ಸಂದರ್ಶನ ಮಾಡಿದೆ. ಈ ಲೋಕಲ್ ಸರ್ಕಲ್ ಸರ್ವೆಗೆ 67%ರಷ್ಟು ಪುರುಷರು ಹಾಗೂ 33%ರಷ್ಟು ಮಹಿಳೆಯರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಲೋಕಲ್ ಸರ್ಕಲ್ಸ್ ಸಂಸ್ಥೆ ಸಂಗ್ರಹ ಮಾಡಿರೋ ಮಾಹಿತಿ ಪ್ರಕಾರ 38%ರಷ್ಟು ಬಳಕೆದಾರರು 50%ಕ್ಕೂ ಹೆಚ್ಚು ಮೊತ್ತದ ವಹಿವಾಟನ್ನ UPI ಮೂಲಕ ಮಾಡ್ತಾ ಇದ್ದಾರೆ. 27%ರಷ್ಟು ಮಂದಿ ಮಾತ್ರ UPI ವಹಿವಾಟು ಶುಲ್ಕವನ್ನ ಒಪ್ಪಿಕೊಳ್ಳೋದಾಗಿ ಹೇಳಿದ್ರೆ, ಈ ಸರ್ವೆಯಲ್ಲಿ ಭಾಗಿಯಾಗಿದ್ದ ಬಹುತೇಕರು ಒಂದ್ ವೇಳೆ ಮುಂದಿನ ದಿನಗಳಲ್ಲಿ UPI ಪಾವತಿಗೆ ಶುಲ್ಕ ವಿಧಿಸೋ ಪ್ರಕ್ರಿಯೆ ಆರಂಭ ಆದ್ರೆ ತಾವು UPI ಬಳಕೆಯನ್ನೇ ನಿಲ್ಲಿಸಿ ನಗದು ವ್ಯವಹಾರ ಮಾಡೋದಾಗಿ ಹೇಳಿದ್ದಾರೆ. ಈ ಬಗ್ಗೆ ಭಾನುವಾರ ಲೋಕಲ್ ಸರ್ಕಲ್ ಸಂಸ್ಥೆ ತನ್ನ ಸರ್ವೆಯನ್ನ ಬಹಿರಂಗ ಮಾಡಿದೆ. ಅಷ್ಟೇ ಅಲ್ಲದೆ ಕಳೆದ ವರ್ಷ ತಮ್ಮ UPI ಬಳಕೆ ಮೇಲೆ ವಹಿವಾಟು ಶುಲ್ಕ ಕಡಿತ ಆಗಿದೆ ಅಂತ ಕೆಲವರು ಹೇಳಿದ್ದಾರೆ. ಹೌದು, ಕಳೆದ 12 ತಿಂಗಳಲ್ಲಿ ತಮ್ಮ ಖಾತೆಯಲ್ಲಿ 2ಕ್ಕೂ ಹೆಚ್ಚು ಬಾರಿ UPI ಪಾವತಿ ಮೇಲಿನ ಶುಲ್ಕ ಕಡಿತ ಆಗಿದೆ. ಇದು ನಮ್ಮ ಅನುಭವಕ್ಕೆ ಬಂದಿದೆ ಅಂತ 37%ರಷ್ಟು ಬಳಕೆದಾರರು ಹೇಳಿದ್ದಾರೆ. ಇನ್ನು ಬಹುತೇಕರು ಪ್ರತಿ ತಿಂಗಳು ಕನಿಷ್ಠ 10 ಬಾರಿಯಾದರೂ UPI ಬಳಕೆ ಮಾಡೋದಾಗಿ ಹೇಳಿದ್ದಾರೆ. ಈ ಸಂಖ್ಯೆ ವ್ಯಕ್ತಿಯಿಂದ ವ್ಯಕ್ತಿಗೆ ಹಾಗೂ ಪ್ರದೇಶದಿಂದ ಪ್ರದೇಶಕ್ಕೆ ಬದಲಾವಣೆ ಆಗುತ್ತೆ. ಜುಲೈ 15ರಿಂದ ಸೆಪ್ಟೆಂಬರ್ 20ರ ನಡುವೆ ಈ ಆನ್ಲೈನ್ ಸಮೀಕ್ಷೆಯನ್ನು ನಡೆಸಲಾಗಿದೆ. 15,598 ಬಳಕೆದಾರರು ನಿರ್ದಿಷ್ಟವಾಗಿ UPI ವಹಿವಾಟು ಶುಲ್ಕದ ಕುರಿತೇ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. 38% ಬಳಕೆದಾರರು ಡೆಬಿಟ್, ಕ್ರೆಡಿಟ್ ಅಥವಾ ಯಾವುದೇ ರೀತಿಯ ಡಿಜಿಟಲ್ ವಹಿವಾಟಿನ ಬದಲಿಗೆ UPI ಮೂಲಕ ತಮ್ಮ ಪಾವತಿಯ ವಹಿವಾಟಿನ 50%ಕ್ಕಿಂತ ಹೆಚ್ಚು ಮಾಡ್ತಾರೆ ಅಂತ ಸಮೀಕ್ಷೆ ಪತ್ತೆ ಹಚ್ಚಿದೆ. UPI ವಹಿವಾಟಿಗೆ ಶುಲ್ಕ ವಿಧಿಸುವುದರ ವಿರುದ್ಧ ವಕಾಲತನ್ನ ವಹಿಸೋದಕ್ಕೆ ಲೋಕಲ್ ಸರ್ಕಲ್ಸ್ ಈ ಶೋಧನೆಗಳನ್ನು ಹಣಕಾಸು ಸಚಿವಾಲಯ ಮತ್ತು ಭಾರತೀಯ ರಿಸರ್ವ್ ಬ್ಯಾಂಕ್ ಎದುರು ಮಂಡಿಸೋದಕ್ಕೆ ಯೋಜನೆಯನ್ನು ರೂಪಿಸಿದೆ. 2023-24ನೇ ಆರ್ಥಿಕ ವರ್ಷದಲ್ಲಿ UPI ವಹಿವಾಟು 131 ಬಿಲಿಯನ್ಗೆ ಏರಿಕೆ ಆಗಿದೆ. ಈ ಗಾತ್ರದಲ್ಲಿ 57%ರಷ್ಟು ಏರಿಕೆ ಆಗಿದ್ರೆ ಮೌಲ್ಯದಲ್ಲಿ 44%ರಷ್ಟು ಏರಿಕೆ ಆಗಿದೆ. ಒಟ್ಟಾರೆ UPI ವಹಿವಾಟಿನ ಮೌಲ್ಯ 199.89 ಟ್ರಿಲಿಯನ್ಗೆ ತಲುಪಿದೆ ಅನ್ನೋದು ಸಮೀಕ್ಷೆ ಬೊಟ್ಟು ಮಾಡಿದೆ. ಇನ್ನು UPI ವಹಿವಾಟಿನ ಮೇಲೆ ಹಲವು ಹಂತಗಳಲ್ಲಿ ಶುಲ್ಕ ವಿಧಿಸುವ ಪ್ರಸ್ತಾಪವನ್ನ 2022ರ ಆಗಸ್ಟ್ನಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ ಮಂಡಿಸಿತ್ತು. ಈ ಪ್ರಸ್ತಾಪವನ್ನ RBI ಚರ್ಚಾ ಹಂತದಲ್ಲೇ ಇಟ್ಟಿದೆ. ಈ ನಡುವೆ ಕೇಂದ್ರ ಹಣಕಾಸು ಸಚಿವಾಲಯ ಈ ಕುರಿತು ಸ್ಪಷ್ಟನೆಯನ್ನ ನೀಡಿದ್ದು, UPI ಪಾವತಿ ಹಾಗೂ ವಹಿವಾಟಿನ ಮೇಲೆ ಯಾವುದೇ ಶುಲ್ಕ ವಿಧಿಸೋ ಪ್ರಸ್ತಾಪ ಇಲ್ಲ ಅಂತ ಹೇಳಿದೆ. ಇನ್ನು GST ಹೇರಿಕೆ ಆರಂಭ ಆದಾಗಿನಿಂದಾನು ಜನರು ಇದರ ವಿರುದ್ಧ ಪ್ರತಿಭಟನೆ ಮಾಡ್ತಾನೆ ಇದ್ದಾರೆ. ಅಗತ್ಯ ಆಹಾರದ ವಸ್ತುಗಳ ಮೇಲೆ GST ಹೆಚ್ಚಳ ವಿಚಾರದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಎಷ್ಟೇ ಪ್ರತಿಭಟನೆ ಮಾಡಿದ್ರೂ ಕೂಡ ಕೇಂದ್ರ ಸರ್ಕಾರ ಜನರ ಈ ಸಮಸ್ಯೆ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಬಡ ಹಾಗೂ ಮಧ್ಯಮ ವರ್ಗದವರು ಬಳಸೋ ಆಹಾರ ವಸ್ತುಗಳ ಮೇಲೆ ದುಬಾರಿ GSTನ ಹಾಕಿ ಕೇಂದ್ರ ಸರ್ಕಾರ ಮೋದಿಯ ಉದ್ಯಮಿ ಗೆಳೆಯರಿಗೆ ಮಾತ್ರ ಸಾಲ ಮನ್ನಾದ ಉಚಿತ ಯೋಜನೆನ ನೀಡ್ತಾ ಇದ್ದಾರೆ ಅಂತ ಹಲವರು ಆರೋಪ ಮಾಡಿದ್ದಾರೆ. ಇನ್ನು GST ಹೆಸರಿನಲ್ಲಿ ಕೇಂದ್ರ ಸರ್ಕಾರ ಬಡವರನ್ನ ಸುಲಿಗೆ ಮಾಡ್ತಾ ಇದೆ. ಟೀ, ಕಾಫಿ ಪುಡಿ, ಹಾಲು, ಬೆಲ್ಲ, ಸಕ್ಕರೆ, ರಸ್ಕ್ ಮೇಲೆ 5%ರಷ್ಟು GSTನ ಹಾಕಿದೆ. ಇನ್ನು ಡ್ರೈ ಫ್ರೂಟ್ಸ್, ಜ್ಯೂಸ್ ಪ್ಯಾಕ್ ಮೇಲೆ 12%ರಷ್ಟು GSTನ ಹಾಕಿದೆ. ಬ್ರೆಡ್ ಮೇಲೆ 18%ರಷ್ಟು GST. ಇನ್ನು ಕಾರ್ಬೋನೇಟ್ ಪಾನೀಯ, ಚಾಕ್ಲೇಟ್ ಮೇಲೆ 28%ರಷ್ಟು GSTನ ಹೇರಿದೆ. 25 ಕೆಜಿಗಿಂತ ಹೆಚ್ಚು ಅಕ್ಕಿಯ ಮೇಲೆ 5%ರಷ್ಟು, ಅವಲಕ್ಕಿ, ರವೆ, ಮಂಡಕ್ಕಿ, ನೂಡಲ್ಸ್ ಮೇಲೆ 28%ರಷ್ಟು GST, 1,000ಕ್ಕಿಂತ ಕಡಿಮೆ ಬೆಲೆಯ ಬಟ್ಟೆಯ ಮೇಲೆ 5%ರಷ್ಟು, 1,000ಕ್ಕಿಂತ ಕಡಿಮೆ ದರದ ಪಾದರಕ್ಷೆಯ ಮೇಲೆ 12%ರಷ್ಟು ತೆರಿಗೆ, 1,000ಕ್ಕಿಂತ ಹೆಚ್ಚಿನ ದರದ ಪಾದರಕ್ಷೆಯ ಮೇಲೆ 18%ರಷ್ಟು GST. ಜನರು ನಿತ್ಯ ಬಳಸೋ shaving cream, after shave lotion, soap, powder, toothpaste, brush, sanitary napkin ಮೇಲೆ 18%ರಷ್ಟು ತೆರಿಗೆನ ಹಾಕಲಾಗಿದೆ. ಶಾಂಪೂಗಳ ಮೇಲೆ 28%ರಷ್ಟು GSTನ ವಿಧಿಸಲಾಗುತ್ತೆ. ಮಕ್ಕಳ ಕಲಿಕಾ ವಸ್ತುಗಳನ್ನು ಬಿಡದ ಕೇಂದ್ರ ಸರ್ಕಾರ ಪೆನ್ಸಿಲ್ ಮತ್ತು ಬಣ್ಣದ ಪೆನ್ಸಿಲ್ ಮೇಲೆ 12% ಹಾಗೂ ಪೆನ್ಗಳ ಮೇಲೆ 28%ರಷ್ಟು GSTನ ಹೇರಿದೆ. ದಿನನಿತ್ಯ ಒಬ್ಬ ವ್ಯಕ್ತಿ ಬಳಸೋ ಪ್ರತಿಯೊಂದು ವಸ್ತುಗಳ ಮೇಲೆಯೂ ಕೂಡ ಕೇಂದ್ರ ಸರ್ಕಾರ GSTಯನ್ನು ಹೇರಿದೆ. ಸೆಪ್ಟೆಂಬರ್ 11ರಂದು ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಮತ್ತು ಉದ್ಯಮಿಗಳ ನಡುವೆ ಸಂವಾದ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಉದ್ಯಮಿಗಳ ಸಭೆಯಲ್ಲಿ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರಿಗೆ ಅನ್ನಪೂರ್ಣ ಸಂಸ್ಥೆಯ ಮಾಲೀಕ ಟಿ ಶ್ರೀನಿವಾಸ್ ಅವರು ಪ್ರಶ್ನೆಯೊಂದನ್ನು ಕೇಳಿದ್ರು. ಶ್ರೀನಿವಾಸ್ ಅವರು GSTಯ ಕ್ಲಿಷ್ಟತೆ ಬಗ್ಗೆ ಮಾತಾಡಿದ್ರು. ಪ್ರತಿ ಬಾರಿಯೂ ನಮ್ಮ ರೆಸ್ಟೋರೆಂಟ್ ಮುಂದೆ GST ವಿಚಾರವಾಗಿ ಜಗಳ ಆಗ್ತಾ ಇರತ್ತೆ. ಬನ್ನಿಗೆ 5% GST ಇದೆ, ಕ್ರೀಮ್ಗೆ 5% GST. ಅದೇ ಬನ್ನಿನೊಳಗೆ ಕ್ರೀಮ್ ಹಾಕಿದ್ರೆ ಅದಕ್ಕೆ 18%ರಷ್ಟು GST ನಮೂದಾಗತ್ತೆ. ಗ್ರಾಹಕರು ಏನು ಹೇಳ್ತಾ ಇದ್ದಾರೆ ಅಂದರೆ, ನೀವು ಕ್ರೀಮು ಬನ್ನು ತಂದ್ಕೊಟ್ರೆ ನಾನೇ ಹಾಕ್ಕೊಳ್ತೇನೆ ಅಂತ ವ್ಯಂಗ್ಯ ಮಾಡ್ತಾ ಇದ್ದಾರೆ. ಹೀಗಾಗಿ ನಮಗೆ ಅಂಗಡಿ ನಡೆಸೋದಕ್ಕೆ ಕಷ್ಟ ಆಗ್ತಾ ಇದೆ. ದಯವಿಟ್ಟು ನಮಗೆ ಹೀಗೆ ಪ್ರತ್ಯೇಕ GSTಗಿಂತ ಏಕರೂಪದ GST ತಂದ್ರೆ ಅನುಕೂಲ ಆಗತ್ತೆ ಅಂತ GSTಯಿಂದ ಉಂಟಾಗ್ತಾ ಇರೋ ಸಮಸ್ಯೆ ಬಗ್ಗೆ ವಿವರಿಸಿದ್ರು. ಅವರು GST ಬಗ್ಗೆ ಆಡಿದ ಮಾತುಗಳು ವೈರಲ್ ಆಗಿದ್ವು.
எங்களுக்கு ஒரே ஒரு இஷ்யூ தான் மேடம். அது உங்க பக்கத்தில் இருக்கிற எம்எல்ஏ எங்களுடைய ரெகுலர் அன்னபூர்ணா கஸ்டமர், வர்றப்பெல்லாம் சண்டை போடுறாங்க அந்த அம்மா கடையில. ஏன்னா எங்களுக்கு நீங்க ஸ்வீட்டுக்கு 5% வச்சிருக்கீங்க GST. அடுத்தது பேக்கரியில பாத்தீங்கன்னா பிரெட்டும் பன்னும் விட்டுட்டீங்க, மீதி எல்லாத்துக்கும் அப் டு 28% வச்சிருக்கீங்க. இந்த அம்மா வர வேண்டியது ஜிலேபி சாப்பிட வேண்டியது, அடுத்தது காஃபி கொடுக்கணும், காரம் வேணுங்கிறது, காரத்துக்கு 12ன்னு சொன்னா உடனே சண்டைக்கு வர்றது. இது டெய்லி எங்களுக்கு நடக்குது பிரச்சனை.
ತಿನ್ನೋ ಆಹಾರದಿಂದ ಹಿಡಿದು ದಿನನಿತ್ಯ ಜನರು ಬಳಸೋ ವಸ್ತುಗಳ ಮೇಲೆ ಕೇಂದ್ರ ಸರ್ಕಾರ GSTನ ಹೇರಿದೆ. ಸದ್ಯ UPI ಪಾವತಿಗಳ ಜನಪ್ರಿಯತೆ ದೇಶದಾದ್ಯಂತ ಹೆಚ್ಚುತ್ತಾ ಇದೆ. ಪ್ರತಿದಿನ ಹೆಚ್ಚಿನ ಜನರು ಈ ಸಿಸ್ಟಮ್ಗೆ ಸೇರ್ತಾ ಇದ್ದಾರೆ. ಜನರು ದೈನಂದಿನ ವಸ್ತುಗಳನ್ನ ಖರೀದಿಸ್ತಾ ಇರಲಿ ಅಥವಾ ಯಾರಿಗಾದರೂ ಹಣವನ್ನ ಕಳಿಸ್ಲಿ, UPI ಎಲ್ರಿಗೂ ಅನುಕೂಲ ಆಗಿದೆ. 64% ಗ್ರಾಹಕರು ಆನ್ಲೈನ್ ಹಬ್ಬದ ಶಾಪಿಂಗ್ಗಾಗಿ UPIಯನ್ನು ಆಯ್ಕೆ ಮಾಡ್ತಾರೆ. ವಿಶೇಷವಾಗಿ ಹಬ್ಬದ ಸಮಯದಲ್ಲಿ 82% ಜನರು UPI rewards ಮತ್ತು ಕ್ಯಾಶ್ ಬ್ಯಾಕ್ ಗಳಿಸೋದಕ್ಕೆ ತಮ್ಮ ನೆಚ್ಚಿನ ಡಿಜಿಟಲ್ ಪಾವತಿ ವಿಧಾನವನ್ನ ಬಳಕೆ ಮಾಡ್ತಾರೆ. ಈ ನಡುವೆ ಕೇಂದ್ರ ಸರ್ಕಾರ ಏನಾದರೂ ಮತ್ತೆ ಈ UPI platform ಮೇಲೆ ಏನಾದರೂ GST ಹೇರಿದ್ರೆ ಕ್ಯಾಶ್ಲೆಸ್ ಯುಗ ಕಂಡಿದ್ದ ಮೋದಿಯವರ ಕನಸು ಏನಾಗಲಿದೆ ಅನ್ನೋದನ್ನ ಕಾದ್ ನೋಡಬೇಕಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.